ನಮಸ್ಕಾರ ಸ್ನೇಹಿತರೆ, ರಾಜ್ಯದ ಎಲ್ಲ ರೈತರಿಗಷ್ಟೇ ಅಲ್ಲ, ಇಡೀ ದೇಶದಾದಂತಹ ಪ್ರತಿಯೊಬ್ಬ ರೈತರಿಗೂ ಕೂಡ ಭರ್ಜರಿ ಗುಡ್ ನ್ಯೂಸ್ ಅಂತ ಹೇಳ್ಬೋದು. ಪಿಎಂ ಕಿಸಾನ್ ಯೋಜನೆಯಲ್ಲಿ ನಾಲ್ಕು ಸಾವಿರ ದುಡ್ಡು ಬಿಡುಗಡೆ ಆಗ್ತಾ ಇದೆ. ಹೌದು ಸ್ನೇಹಿತರ, ಈ ನಾಲ್ಕು ಸಾವಿರ ದುಡ್ಡು ಬಿಡುಗಡೆ ಆಗ್ತಾ ಇದೆಯಾ ಕನ್ಫರ್ಮ್ ಮಾಹಿತಿ ನಿಮ್ಗೆ ನಾನು ಈ ಒಂದು ವಿಡಿಯೋದಲ್ಲಿ ಕೊಡ್ತಾ ಇದ್ದೀನಿ. ಹೌದು, ಎರಡು ಸಾವಿರನ ಬರ್ತಾ ಇದೆಯಾ ಅಥವಾ ನಾಲ್ಕು ಸಾವಿರ ದುಡ್ಡು ಬರ್ತಾ ಇದೆಯಾ? ಇನ್ನು ಇಪ್ಪತ್ತೊಂದನೇ ಕಂತಿನ ಹಣ ಯಾವಾಗ ಬಿಡುಗಡೆ ಆಗತ್ತೆ? ನಮಗೆ ದುಡ್ಡು ಬರಲೇಬೇಕು ಕನ್ಫರ್ಮ್ ಅಂತ ಅನ್ನೋದಾದ್ರೆ ಏನೇನ್ ಡಾಕ್ಯುಮೆಂಟ್ಸ್ಗಳು ಕ್ಲಿಯರ್ ಇರಬೇಕು, ಪ್ರತಿಯೊಂದು ಮಾಹಿತಿಯನ್ನ ಈ ಒಂದು ವಿಡಿಯೋದಲ್ಲಿ ತಿಳಿಸಿಕೊಡುವಂತಹ ಪ್ರಯತ್ನ ಮಾಡ್ತೀನಿ. ಇಪ್ಪತ್ತೊಂದನೇ ಕಂತಿನ ಹಣ ಅಷ್ಟೇ ಅಲ್ಲ, ಮುಂಬರುವಂತಹ ಎಲ್ಲ ಕಂತುಗಳು ಬೇಕಂದ್ರೆ ಕೇಂದ್ರ ಸರ್ಕಾರ ಹೇಳ್ತಾ ಇದೆ ಈ ಕೆಲಸ ಮಾಡಲೇಬೇಕು. ಈ ಕೆಲಸ ಮಾಡಿದ್ದೆ ಆದ್ರೆ ನಿಮ್ಮ ಖಾತೆಗಳಿಗೆ ಡೆಫಿನೆಟ್ಲಿ ಈ ಒಂದು ಕಂತಿನ ಹಣಗಳು ಬರ್ಲಿಕ್ಕೆ ಪ್ರಾರಂಭವಾಗತ್ತೆ ಅಂತ ಮಾಹಿತಿಯನ್ನ ಕೊಟ್ಟಿದ್ದಾರೆ. ಹಾಗಾದ್ರೆ ಬನ್ನಿ, ಪಿಎಂ ಕಿಸಾನ್ ಯೋಜನೆ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನ ಈ ಒಂದು ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಅದೇ ರೀತಿಯಾಗಿ ರೈತರು ಕೂಡ ಈಗ ಸ್ಟ್ರೈಕ್ ಅನ್ನ ಪ್ರಾರಂಭಿಸಿದ್ದಾರೆ. ಯಾಕಪ್ಪ ಅಂದ್ರೆ ಕಬ್ಬಿನ ಬೆಲೆಯನ್ನ ಹೆಚ್ಚಳ ಮಾಡಿ ಈಗ ಮೂ ಒಂದು ಟನ್ಗೆ ಮೂರ್ ಸಾವಿರದ ಐದ್ನೂರಕ್ಕೆ ಏರಿಕೆ ಮಾಡ್ಬೇಕಂತ ಹೇಳ್ಬಿಟ್ಟು ಸರ್ಕಾರಕ್ಕೆ ಇಲ್ಲಿ ಮನವಿಯನ್ನ ಮಾಡ್ಕೊಂಡಿದ್ರು. ಆದ್ರೆ ಸರ್ಕಾರ ಒಪ್ತಾ ಇಲ್ಲ. ಈಗ ಕೊನೆಯ ಪಕ್ಷ ಈಗ ಸ್ಟ್ರೈಕ್ ಕೂಡ ನಡೀತಾ ಇದೆ. ಎಲ್ಲ ಕಡೆನೂ ಕೂಡ ಬಂದ್ ಅನ್ನ ಘೋಷಣೆ ಮಾಡಲಾಗಿದೆ. ಹಾಗಾದ್ರೆ ಬನ್ನಿ, ಇದ್ರ ಬಗ್ಗೆನೂ ಕೂಡ ಕೆಲವೊಂದಿಷ್ಟು ಮಾಹಿತಿಗಳಿದೆ, ಅದರ ಬಗ್ಗೆ ನಿಮ್ಗೆ ಡೀಟೇಲ್ಸ್ ಆಗಿ ಕೊಡ್ತಾ ಇದ್ದೀನಿ. ಈಗ ಸ್ನೇಹಿತರ, ಪಿಎಂ ಕಿಸಾನ್ ಯೋಜನೆಯಲ್ಲಿ ಇಪ್ಪತ್ತೊಂದನೇ ಕಂತಿನ ಹಣದವರೆಗೂ ಕೂಡ ಯಾವುದೇ ತೊಂದರೆ ಇಲ್ಲದೆ ನಿಮಗೆ ಅವತ್ತು ಜಮಾ ಮಾಡ್ತೀವಿ, ಇವತ್ತು ಜಮಾ ಮಾಡ್ತೀವಿ, ಹಾಗೆ ಹೀಗೆ ಅಂತ ಯಾವುದೇ ರೀತಿ ಸುಳ್ಳು ಭರವಸೆ ಕೊಡದೆ ಡೈರೆಕ್ಟ್ ಆಗಿ ಈ ದಿನಾಂಕದಂದು ಜಮಾ ಮಾಡ್ತೀವಿ ಅಂತ ಹೇಳಿದ್ರೆ ಸಾಕು, ಕೇಂದ್ರ ಸರ್ಕಾರ ಆ ದಿನವೇ ರಿಲೀಸ್ ಮಾಡುತ್ತೆ. ಹೌದಪ್ಪ, ಇಪ್ಪತ್ತನೇ ಕಂತಿನಲ್ಲಿ ಒಂದಿಷ್ಟು ದಿನಗಳ ಕಾಲ ಮುಂದೂಡಲಾಗಿತ್ತು, ಡೇಟ್ ಅನ್ನ ಎಕ್ಸ್ಟೆಂಡ್ ಮಾಡಲಾಗಿತ್ತು. ಯಾವ ಕಾರಣಕ್ಕಾಗಿ ಅಂದ್ರೆ ಡಾಕ್ಯುಮೆಂಟ್ಸ್ ವೆರಿಫಿಕೇಶನ್ ಆಗ್ತಾ ಇದ್ವು. ಅಲ್ಲಿ ಕೂಡ ಫೇಕ್ ಡಾಕ್ಯುಮೆಂಟ್ಸ್ ಗಳಿಂದ ಪಿಎಂ ಕಿಸಾನ್ ಯೋಜನೆಯನ್ನ ಪಡ್ಕೊಳ್ತಾ ಇರುವಂತಹ ಅನೇಕ ರೈತರು ಸಿಕ್ಕಿ ಬಿದ್ದಿದ್ರು. ಹಾಗಾಗಿ ಅವರನ್ನ ತೆಗೆದಾಕುವಂತಹ ಕೆಲಸ ಕೇಂದ್ರ ಸರ್ಕಾರ ಮಾಡಿತ್ತು. ಹಾಗಾಗಿ ಡೇಟ್ ಅನ್ನ ಎಕ್ಸ್ಟೆಂಡ್ ಮಾಡಿ ಮತ್ತೆ ಬಿಡುಗಡೆ ಮಾಡಲಾಗಿತ್ತು. ಈ ಬಾರಿ ಯಾವ ರಾಜ್ಯದಲ್ಲಿ ಬಿಡುಗಡೆ ಮಾಡ್ತಾರ ಅದನ್ನ ಕಾಯ್ದು ನೋಡಬೇಕಾಗುತ್ತೆ. ಹೋದ ಬಾರಿ ಬಿಹಾರದಲ್ಲಿ ಬಿಡುಗಡೆ ಮಾಡಿದ್ರು. ಈಗ ಇಪ್ಪತ್ತೊಂದನೇ ಕಂತಿನ ಹಣವನ್ನ ರಿಲೀಸ್ ಮಾಡ್ತಾ ಇದ್ದು ನವೆಂಬರ್ ಕೊನೆಯ ವಾರದಲ್ಲಿ ಬಿಡುಗಡೆ ಆಗುವಂತಹ ಸಾಧ್ಯತೆ ಇದೆ. ಡೇಟ್ ಫಿಕ್ಸ್ ಮಾಡಿಲ್ಲ, ಆದ್ರೆ ನವೆಂಬರ್ ನಲ್ಲಿ ಬಿಡುಗಡೆ ಮಾಡುತ್ತೆ ಅನ್ನುವಂತಹ ಮಾಹಿತಿ ಕೊಟ್ಟಿದ್ದಾರೆ. ಬೇಕಾದ್ರೆ ಗೂಗಲ್ ಅಲ್ಲಿ ಕೂಡ ಸರ್ಚ್ ಮಾಡಬಹುದು, P M Kisan twenty one twenty one instalment date ಅಂತ ಹೇಳಿದ್ರೆ ನೀವು ಸರ್ಚ್ ಮಾಡಿದ್ರೆ ಗೊತ್ತಾಗತ್ತೆ. ನವೆಂಬರ್ ತಿಂಗಳಲ್ಲಿ ಬಿಡುಗಡೆ ಆಗಲಿದೆ. ಸುಮಾರು ಹತ್ತು ಕೋಟಿಗಿಂತ ಹೆಚ್ಚಿನ ಫಲಾನುಭವಿಗಳಿದ್ರಿ. ಟೋಟಲ್ ನಿಮಗೆ ಇಪ್ಪತ್ತು ಸಾವಿರ ಕೋಟಿಯಷ್ಟು ಫಂಡ್ ರಿಲೀಸ್ ಆಗಿರುತ್ತೆ. ಅಷ್ಟೊಂದು ಫಂಡ್ ಅನ್ನ ನಿಮ್ಮ ಖಾತೆಗಳಿಗೆ ಕೇಂದ್ರ ಸರ್ಕಾರ ಕೇವಲ ಎರಡರಿಂದ ಮೂರು ದಿನಗಳಲ್ಲಿ ಯಾವುದೇ ತಾಂತ್ರಿಕ ದೋಷವಿಲ್ಲದೆ ನಿಮ್ಮ ಖಾತೆಗಳಿಗೆ ಇಡೀ ದೇಶದಾದಂತಹ ಎಷ್ಟು ರೈತರಿದ್ದೀರಿ ಎಲ್ಲರ ಖಾತೆಗಳಿಗೆ ಜಮಾ ಮಾಡುವಂತಹ ಕೆಲಸ ಮಾಡ್ತಾರೆ. ಆದ್ರೆ ನೀವು ಅನ್ಬಹುದು, ಇಲ್ಲಿ ಗೃಹಲಕ್ಷ್ಮಿಯಲ್ಲಿ ತಾಂತ್ರಿಕ ದೋಷ ಅದು ಇದು ಅಂತ ಇಲ್ಲಿ ಹಣವನ್ನ ಹೊಂದಾಣಿಕೆ ಮಾಡ್ಲಿಕ್ಕೆ ಡಿಲೇ ಆಗುತ್ತೆ. ಸರ್ಕಾರದ ಬರೀ ಹಣ ಇದೆಯೋ ಇಲ್ವೋ ನಿಮಗೆ ಗೊತ್ತಿದೆ, ಹಾಗಾಗಿ ಇಲ್ಲಿ ಒಂದ್ ಸ್ವಲ್ಪ ಡಿಲೇ ಆಗಬಹುದು. ಇದ್ರ ಬಗ್ಗೆ ಬಿಡಿ. ಈಗ ಸದ್ಯಕ್ಕೆ ಈಗ ನಾಲ್ಕು ಸಾವಿರ ದುಡ್ಡು ಬರುತ್ತೆ ಪಿ ಎಂ ಕಿಸಾನ್ ಯೋಜನೆಯಲ್ಲಿ ಅಂತ ನೀವು ಕೇಳ್ತಾ ಇದ್ರಿ. ಇಲ್ಲ, ಖಂಡಿತವಾಗ್ಲೂ ಇಲ್ಲ, ಎರಡು ಸಾವಿರ ಮಾತ್ರ ಬರುತ್ತೆ. ನಾನು ಈಗಾಗಲೇ ಎರಡು ವಿಡಿಯೋದಲ್ಲಿ ಆದ್ರೂ ನಿಮ್ಗೆ ತಿಳಿಸ್ಕೊಟ್ಟಿದ್ದೀನಿ ಯಾವ ಕಾರಣಕ್ಕಾಗಿ ನಾಲ್ಕು ಸಾವಿರ ಬರ್ತಾ ಇದೆ ಅಂತ ಸೋಷಿಯಲ್ ಮೀಡಿಯಾಗಳಲ್ಲಿ ಓಡಾಡ್ತಾ ಇದೆ ಮಾಹಿತಿ, ಅದೆಲ್ಲವೂ ಕೂಡ ಡೀಟೇಲ್ಸ್ ಕೊಟ್ಟಿದ್ದೀನಿ. ಎರಡು ಸಾವಿರ ಮಾತ್ರ ಬರುತ್ತೆ, ವಾರ ವಾರ್ಷಿಕವಾಗಿ ಆರು ಸಾವಿರ ಮಾತ್ರ ಬರುತ್ತೆ. ನಾಲ್ಕು ಸಾವಿರ ನಿಮಗೆ ನಾಲ್ಕು ತಿಂಗಳಿಗೊಮ್ಮೆ ಕೊಟ್ರೆ ಸರ್ಕಾರ ಮತ್ತೆ ತಲೆ ಮೇಲೆ ತಟ್ ಹಾಕೋಬೇಕಾಗತ್ತೆ. ಸುಮಾರು ಹತ್ತು ಕೋಟಿಗಿಂತ ಹೆಚ್ಚಿನ ರೈತರಿದ್ರಿ. ಸರ್ಕಾರದಿಂದ ಎಷ್ಟು ಹೆಲ್ಪ್ ಆಗ್ಬೇಕು ಅಷ್ಟೇ ಆಗಬೇಕು, ನಾವು ಎಷ್ಟು ಪಡ್ಕೊಳ್ಬೇಕು ಅಷ್ಟೇ ಪಡ್ಕೊಳ್ಬೇಕು. ಇಲ್ಲ ಅಂದ್ರೆ ನಮ್ಮ ರಾಜ್ಯದಲ್ಲಿ ಹೇಗೆ ಬೆಲೆ ಏರಿಕೆ ಆಗಿದೆ ಗ್ಯಾರಂಟಿ ಯೋಜನೆಗಳಿಂದ, ಹಾಗೆ ಬೆಲೆ ಏರಿಕೆ ಆಗುತ್ತೆ. ಈಗ ನೋಡಿ, ಪ್ರತಿಯೊಂದು ಹಾಲಿನ ಬೆಲೆ, ಪೆಟ್ರೋಲ್ ಡೀಸೆಲ್ ಬೆಲೆ, ಅದೇ ರೀತಿಯಾಗಿ ತರಕಾರಿಗಳ ಬೆಲೆ ಕೂಡ ಏರಿಕೆ ಆಗುವಂತದ್ದು, ದಿನನಿತ್ಯದ ಸಾಮಗ್ರಿಗಳ ಬೆಲೆ ಏರಿಕೆ ಆಗಿರ್ತಕ್ಕಂಥದ್ದು, ಬಸ್ಗಳಲ್ಲಿ ಪುರುಷರಿಗೆ ಒಂದು ಟಿಕೆಟ್ ದರ ಏರಿಕೆ ಆಗಿರುವಂತದ್ದು, ಮೆಟ್ರೋನಲ್ಲಿ ಕೂಡ ಟಿಕೆಟ್ ದರ ಪುರುಷ ಮಹಿಳೆಯರಿಗೆ ಹೆಚ್ಚಳ ಆಗಿರ್ತಕ್ಕಂಥದ್ದು, ವಿಧಾನಸೌಧದಲ್ಲಿ ಕೂಡ ಹೋದ್ರೆ ನೀವು ಕಾಗದ ಪತ್ರಗಳ ಬೆಲೆ, ಉತ್ತಾರಗಳ ಬೆಲೆ ಎಲ್ಲವೂ ಕೂಡ ಹೆಚ್ಚಳ ಆಗಿದೆ. ಸೊ ನೀವು ತಿಳ್ಕೊಳ್ಬಹುದಿಲ್ಲ, ಸರ್ಕಾರ ನಮ್ಮಿಂದ ತೆಗೆದುಕೊಂಡು ನಮಗೆ ಕೊಡ್ತಾ ಇದೆ ಅಂತ ನೀವು ಸಾಕಷ್ಟು ಜನರು ಕೂಡ ಕಮೆಂಟ್ ಮಾಡಿದ್ರಿ. ಹಾಗಾಗಿ ಸರ್ಕಾರದಿಂದ ಎಷ್ಟು ಕೊಡಬೇಕಾಗತ್ತೋ ಅಷ್ಟೇ ಕೊಡಬೇಕು, ಅದಕ್ಕಿಂತ ಮೀರಿ ಕೊಟ್ರೆ ಇದೇ ಆಗೋದು, ಮತ್ತೆ ಜನರಿಗೇನೆ ಹೊಡೆತ ಬೀಳೋದು. ಈಗ ನಮ್ಮ ರಾಜ್ಯದಲ್ಲಿ ಅನುಭವಿಸ್ತಾ ಇದೀವಿ. ಇದನ್ನ ಕೇಂದ್ರ ಸರ್ಕಾರವು ಕೂಡ ಅನುಭವಿಸೋದು ಬೇಡ, ಇಡೀ ದೇಶದ ಜನರು ಅನುಭವಿಸೋದು ಬೇಡ. ಈಗ ಜಿ ಎಸ್ ಟಿ ಬೆಲೆಗಳಲ್ಲಿ ಎಲ್ಲವೂ ಕೂಡ ಕಡಿಮೆ ಆಗಿದೆ, ಆದ್ರೆ ನಮ್ಮ ರಾಜ್ಯದಲ್ಲಿ ಕಡಿಮೆ ಆಗಿಲ್ಲ. ಯಾಕಂದ್ರೆ ರಾಜ್ಯದಿಂದ ಬೆಲೆ ಏರಿಕೆ ಆಗಿದೆ, ಕೇಂದ್ರದಿಂದಲ್ಲ. ಹಾಗಾಗಿ ನಮ್ಮ ಬೆಲೆಗಳು ಇಳಿಕೆ ಆಗಿಲ್ಲ. ಬಂಗಾರ ಬೆಳ್ಳಿ ಮಾತ್ರ ಬೆಲೆಗಳು ಇಳಿಕೆ ಆಗುವಂತದ್ದು. ಇನ್ನು ಜಿ ಎಸ್ ಟಿ ಮೇಲೆ ಮೇಲೆ ಎಲ್ಲ ಬೆಲೆಗಳ ಮೇಲೆ ಇಳಿಕೆ ಆಗಿದ್ರು ಸಹಿತ ನಮ್ಮ ರಾಜ್ಯದಲ್ಲಿ ಏರಿಕೆ ಮಾಡ್ತಾನೆ ಇದ್ದಾರೆ. ಹಾಗಾಗಿ ಇಲ್ಲಿ ಇಳಿಕೆ ಆಗ್ತಾ ಇಲ್ಲ. ಇನ್ನು ಕಬ್ಬಿನ ಬೆಲೆ ಏರಿಕೆ ಮಾಡಿ ಅಂತ ಇಲ್ಲಿ ರೈತರು ಕೇಳ್ಕೊಳ್ತಾ ಇದ್ದಾರೆ. ಇದ್ರ ಬಗ್ಗೆನೂ ಹೇಳ್ತೀನಿ. ಅದಕ್ಕಿಂತ ಮುಂಚೆ ಪಿ ಎಂ ಕಿಸಾನ್ ದುಡ್ಡು ಬೇಕಂದ್ರೆ ಪಹನಿಗೆ ಆಧಾರ್ ಕಾರ್ಡ್ ಲಿಂಕ್ ಮಾಡಿಸ್ಕೊಳ್ಬೇಕಂತ ಕೇಂದ್ರ ಸರ್ಕಾರ ಹೇಳಿದೆ. ಪಹನಿಗೆ ಆಧಾರ್ ಕಾರ್ಡ್ ಲಿಂಕ್ ಮಾಡಿಸ್ಕೊಳ್ಬೇಕಂದ್ರೆ ನಿಮ್ಮ ತಾಲೂಕಿನಲ್ಲಿ ಗ್ರಾಮ ಪಂಚಾಯಿತಿ ಇರತ್ತೆ, ಅಲ್ಲಿ ಹೋಗಿ ನಿಮ್ಮ ಗ್ರಾಮ ಲೆಕ್ಕಾಧಿಕಾರಿಗಳಿರ್ತಾರೆ. ಒಂದು ಪಹಣಿ, ಆಧಾರ್ ಕಾರ್ಡು, ಅದೇ ರೀತಿಯಾಗಿ ಎರಡು ಪಾಸ್ಪೋರ್ಟ್ ಸೈಜ್ ಫೋಟೋ, ಒಂದು ಮೊಬೈಲ್ ಸಂಖ್ಯೆ ತೆಗೆದುಕೊಂಡು ಹೋದ್ರೆ ಆಧಾರ್ ಕಾರ್ಡ್ಗೆ ಲಿಂಕ್ ಆಗಿರ್ತಕ್ಕಂತಹ ಮೊಬೈಲ್ ಸಂಖ್ಯೆ ಬೇಕು. ಪಹಣಿಗೆ ಆಧಾರ್ ಕಾರ್ಡ್ ಅನ್ನ ಲಿಂಕ್ ಮಾಡಿಸ್ಕೊಡ್ತಾರೆ ನಿಮಗೆ. ಬರೇ ಬರೇ ಈ ಒಂದು ಪಿ ಎಂ ಕಿಸಾನ್ ಯೋಜನೆ ಅಷ್ಟೇ ಹೇಳ್ತಾ ಇಲ್ಲ, ಬರ ಪರಿಹಾರ, ಬೆಳೆ ಹಾನಿ ಪರಿಹಾರ, ಫಸಲ್ ಬಿಮಾ ಯೋಜನೆ, ಇನ್ನಿತರ ರೈತರಿಗೆ ಸಂಬಂಧಪಟ್ಟಂತಹ ಸಾಲದ ಯೋಜನೆಗಳು ಪ್ರತಿಯೊಂದು ಕೂಡ ನೀವು ಪಡ್ಕೊಳ್ಬಹುದು. ಅದೇ ರೀತಿಯಾಗಿ ನಿಮ್ಮ ಹೊಲ ಗದ್ದೆಗಳನ್ನು ಕೂಡ ನಿಮ್ಮ ಹೆಸರಲ್ಲೇನೆ ಪ್ರೊಟೆಕ್ಟ್ ಆಗಿ ಉಳಿಸ್ಕೊಳ್ಬಹುದು. ಈ ಕೆಲಸ ಪ್ರತಿಯೊಬ್ಬರು ಕೂಡ ಮಾಡಿ ರೈತರು, ಓಕೆನಾ? ಈಗ ಈ ಬೆಲೆ ಏರಿಕೆ ಅಂದ್ರೆ ಈಗ ಕಬ್ಬಿನ ಬೆಲೆಯನ್ನ ಏರಿಕೆ ಮಾಡಿ ಅಂತ ರೈತರು ಪ್ರತಿಭಟನೆ ಮಾಡ್ತಾ ಇದಾರೆ, ಸ್ಟ್ರೈಕ್ ಮಾಡ್ತಾ ಇದಾರೆ. ನಮ್ಮ ಊರಿನಲ್ಲೇ ಆಗ್ತಕ್ಕಂತಹ ಘಟನೆ ಒಂದ್ ಸ್ವಲ್ಪ ವಿವರಿಸ್ತೀನಿ ನಿಮಗೆ. ನಮ್ಮ ಅಥಣಿ ತಾಲೂಕದಲ್ಲಿ ಕೂಡ ಸ್ಟ್ರೈಕ್ ಕಳೆದ ನಿನ್ನೆ ಹಿಡ್ಕೊಂಡು ಸ್ಟಾರ್ಟ್ ಆಗಿದೆ. ಅದೇ ರೀತಿಯಾಗಿ ಹಾರುಗೇರಿನಲ್ಲಿ ಕೂಡ ಇತ್ತು ಮೊನ್ನೆ. ಈಗ ಫುಲ್ ಟೈಟ್ ಆಗಿ ಈಗ ಸ್ಟ್ರೈಕ್ ಅನ್ನ ನಡೆಸಿರ್ತಕ್ಕಂಥದ್ದು. ಒಂದು ಬೈಕ್ ಕೂಡ ಅಡ್ಡಾಡ್ಲಿಕ್ಕೆ ಬಿಡ್ತಾ ಇಲ್ಲ.
ಎಂದಿನಂತೆ ಟ್ರಕ್ಗಳು ಹೇಗೆ ಸಂಚಲನ ಮಾಡ್ತಾ ಇದ್ವು ಎಲ್ಲವೂ ಕೂಡ ಬಂದ್ ಆಗಿದೆ. ಬಸ್ಗಳನ್ನು ಕೂಡ ಬಂದ್ ಮಾಡಲಾಗಿದೆ. ಸರ್ಕಲ್ ಮೇಲೇನೆ ಟೆಂಟ್ ಹೊಡೆಯಲಾಗಿದೆ ಅಂದ್ರೂ ತಪ್ಪಾಗ್ಲಿಕ್ಕಿಲ್ಲ. ಆ ರೀತಿ ಸ್ಟ್ರೈಕ್ ಮಾಡ್ತಾ ಇದ್ದಾರೆ. ಇದು ಸ್ಟ್ರೈಕ್ ಮಾಡಿ ಮಾಡಿ ಸಾಕಾಗ್ಬಿಟ್ಟು ಇಲ್ಲಿವರೆಗೂ ಕೂಡ ರೈತರು ಬಂದಿದ್ದಾರೆ. ಆದ್ರೂ ಸಹಿತ ಸರ್ಕಾರ ಇದರ ಬಗ್ಗೆ ಏನೂ ವಿಚಾರಣೆ ಮಾಡ್ತಾ ಇಲ್ಲ. ಹಾಗಾಗಿ ಒಂದು ರೈತರು ಗಟ್ಟಿ ಮುಟ್ಟಾಗಿ ನಿಂತ್ಕೊಂಡು ಸ್ಟ್ರೈಕ್ ಅನ್ನ ಮಾಡ್ತಾ ಇದ್ದಾರೆ. ಇದು ಒಂದು ಒಳ್ಳೆ ವಿಚಾರ ಅಂದ್ರೂ ತಪ್ಪಾಗ್ಲಿಕ್ಕಿಲ್ಲ. ಯಾಕಂದ್ರೆ ಅನ್ನದಾತ ಅವನಿಗೇನೆ ಬೆಲೆ ಕರೆಕ್ಟ್ ಆಗಿ ಕೊಡ್ಲಿಲ್ಲಪ್ಪ ಅಂದ್ರೆ ಸರ್ಕಾರ ಇನ್ಯಾರಿಗೆ ಕೊಟ್ಟು ಏನ್ ಲಾಭ? ಹೌದು, ಈಗ ಕಬ್ಬಿನ ಬೆಲೆ ಅಂದ್ರೆ ಈಗ ಸಕ್ಕರೆ ಬೆಲೆ ಏರಿಕೆ ಮಾಡಿದ್ದಾರೆ. ಈಗ ಇಪ್ಪತ್ತು ರೂಪಾಯಿ ಮೂವತ್ತೈದು ರೂಪಾಯಿನೋ ಇತ್ತು, ಆ ಬೆಲೆಯನ್ನ ನಲ್ವತ್ತಕ್ಕೆ ಏರಿಕೆ ಆಗಿದೆ. ಆದ್ರೆ ಕಬ್ಬಿನ ಒಂದು ಟನ್ಗೆ ಎರಡ್ ಸಾವಿರದ ಏಳ್ನೂರು ಎಂಟ್ನೂರು ಕೊಡ್ತಾ ಇದ್ರಿ, ಅದು ಮೂರ್ ಸಾವಿರದ ಐದ್ನೂರಕ್ಕೆ ಏರಿಕೆ ಮಾಡ್ಲಿಕ್ಕೆ ಆಗ್ತಾ ಇಲ್ಲ ಅವ್ರಿಗೆ. ಅಂದ್ರೆ ಬೆಲೆಗಳು ಸಕ್ಕರೆಯ ಬೆಲೆಯನ್ನ ಏರಿಕೆ ಮಾಡಿ ತಾವು ತಿಂತಾ ಇದ್ದಾರೆ. ಆದ್ರೆ ಕಬ್ಬಿನ ಬೆಲೆ ರೈತರಿಂದ ತೆಗೆದುಕೊಳ್ತಕ್ಕಂತಹ ಕಬ್ಬಿನ ಬೆಲೆಯನ್ನ ಎಂದ ಹಿಂದೆ ಹೇಗಿತ್ತು ಹಾಗೆ ಉಳಿಸ್ತಾ ಇದ್ದಾರೆ, ಅದನ್ನು ಏರಿಕೆ ಮಾಡ್ತಾ ಇಲ್ಲ. ಮುಂದಿನ ವಸ್ತುಗಳ ಬೆಲೆ ಏರಿಕೆ ಮಾಡ್ತಾ ಇದ್ರಿ, ಆದ್ರೆ ನಮಗ್ ಕೊಡ್ತಾ ಇರ್ತಕ್ಕಂತಹ ಹಣವನ್ನ ನೀವು ಹೆಚ್ಚಳ ಮಾಡ್ತಾ ಇಲ್ಲ ಅಂತ ಹೇಳ್ಬಿಟ್ಟು ರೈತರ ಸರ್ಕಾರ ಕೇಳ್ತಾ ಇದ್ದಾರೆ. ಹೌದು, ಇದು ಒಂದು ಕೇಳ್ತಕ್ಕಂಥದ್ದು ಒಂದು ಒಳ್ಳೆ ವಿಚಾರನೆ. ಈಗ ವಿಚಾರ ಮಾಡೋದ್ ನೋಡಿದ್ರೆ, ರೈತರ ಸ್ಥಾನದಲ್ಲಿ ನಿಂತು ನೋಡಿದ್ರೆ ಅವರಿಂದ ಕಡಿಮೆ ಬೆಲೆಯಲ್ಲಿ ತೆಗೆದುಕೊಂಡು ಮುಂದ್ಗಡೆ ಹೆಚ್ಚಿನ ಬೆಲೆಯಲ್ಲೇ ಮಾರಾಟ ಮಾಡೋದು ಇದು ರೈತರಿಗೆ ಮೋಸ ಆದಂಗಲ್ವಾ? ಹಾಗಾಗಿ ರೈತರು ಕೇಳ್ತಾ ಇದ್ದಾರೆ, ಮೂರು ಸಾವಿರದ ಐದ್ನೂರಕ್ಕೆ ನೀವು ಏರಿಕೆನೆ ಮಾಡಬೇಕು ಎಂದು ಇಲ್ಲಾಗಿದೆ. ಇನ್ನು ಇಡೀ ಕರ್ನಾಟಕ ರಾಜ್ಯದಲ್ಲಿ ಎಲ್ಲೆಡೆ ಕೂಡ ರೈತರು ಸ್ಟ್ರೈಕ್ ಮಾಡ್ತಾರೆ. ಎಲ್ಲಕ್ಕಿಂತ ಹೆಚ್ಚು ಸ್ಟ್ರೈಕ್ ಈಗ ರೈತರದೇ ನಡೀತಾ ಇರುವಂತದ್ದು. ಇನ್ನು ಒಂದು ನಮ್ಮ ರಾಜ್ಯದಲ್ಲಿ ಅಲ್ಲ, ನಮ್ಮ ದೇಶದಲ್ಲಿ ವಿದ್ಯಾರ್ಥಿಯರದ ಸ್ಟ್ರೈಕ್ ದೊಡ್ಡದಾಗತ್ತೆ, ಬಿಟ್ರೆ ರೈತರ ಸ್ಟ್ರೈಕ್ ದೊಡ್ಡದಾಗತ್ತೆ. ಅದರಲ್ಲಿ ಈಗ ರೈತರ ಕನ ಪನ ಕಿಳಿದು ಬಿಟ್ಟಿದ್ದಾರೆ. ಸೊ ಅವರು ರೇಟ್ ಹೆಚ್ಚು ಮಾಡಲ್ದೆ ಬಿಡೋಲು ಬಿಡದಲು ಕಾಣಿಸ್ತಾ ಇಲ್ಲ. ಸೊ ರೈತರ ಪರವಾಗಿ ನಾವಂತರೂ ಇರ್ತೀವಿ ಎಂದಿನಂತೆ. ಯಾಕಂದ್ರೆ ಅನ್ನದಾತನಿಗೆ ಸರಿಯಾದ ಬೆಲೆ ಕೊಡ್ಲಿಲ್ಲ ಅಂದ್ರೆ ಇನ್ ಯಾರಿಗ್ ಕೊಟ್ಟು ಏನ್ ಲಾಭ? ಅವ್ರಿಗೆ ದುಡ್ದಿರ್ತಕ್ಕಂತಹ ಬೆಲೆಯನ್ನ ಅವ್ರು ಕೊಡಬೇಕು. ಹಾಗಾಗಿ ಸರ್ಕಾರಕ್ಕೆ ಈಗ ಮನವಿ ಮಾಡ್ಕೊಂಡು ಸಾಕಾಗಿ ಈಗ ಸ್ಟ್ರೈಕ್ ಅನ್ನ ಬಹಳ ಸ್ಟ್ರಿಕ್ಟ್ಲಿ ಮಾಡ್ತಾ ಇದ್ದಾರೆ. ಇದರ ಬಗ್ಗೆ ಸರ್ಕಾರ ಎಂದು ಎಚ್ಚೆತ್ಕೊಳ್ಳು ಮಾಹಿತಿಯನ್ನ ಕೊಡುತ್ತೋ, ಯಾವಾಗ ಹೆಚ್ಚಳ ಮಾಡುತ್ತೋ ಅನ್ನೋದು ಕಾಯ್ದು ನೋಡಬೇಕಾಗಿದೆ. ಸದ್ಯಕ್ಕೆ ಇಷ್ಟು ಅಂತೂ ಇದೆ. ನಿಮ್ಮ ಏರಿಯಾದಲ್ಲಿ ಕೂಡ, ನಿಮ್ಮ ಊರಿನಲ್ಲಿ ಕೂಡ ಸ್ಟ್ರೈಕ್ ನಡೀತಾ ಇದ್ರೆ ರೈತರ ಬಗ್ಗೆ ನಿಮ್ಮ ಅನಿಸಿಕೆ ಏನು ಅನ್ನುವಂಥದ್ದನ್ನ ಕಮೆಂಟ್ ಮಾಡಿ ತಿಳಿಸೋದನ್ನ ಮರಿಬೇಡಿ. ಈ ವಿಡಿಯೋ ಅಂತೂ ಆಲ್ಮೋಸ್ಟ್ ಎಲ್ಲರೂ ಕೂಡ ರೈತರು ನೋಡ್ತಾ ಇದ್ದೀರಿ. ನಿಮ್ಮ ಸ್ನೇಹಿತ ರೈತರಿಗೆ ಶೇರ್ ಮಾಡೋದನ್ನ ಮರಿಬೇಡಿ.